ಯೋಹಾನ ಒಂದನೇ ಅಧ್ಯಾಯ ಒಂದನೇ ವಾಕ್ಯವನ್ನು ಓದಿಕೊಳ್ಳುವವರಾಗಿರೋಣ.
ನಾವು ನಿಮಗೆ ಪ್ರಸಿದ್ಧಿಪಡಿಸುವ ಜೀವವಾಕ್ಯವು ಆದಿಯಿಂದ ಇದ್ದದ್ದು. ನಾವು ಅದನ್ನು ಕಿವಿಯಾರೆ ಕೇಳಿ, ಕಣ್ಣಾರೆ ಕಂಡು, ಮನಸ್ ಮನಸ್ಸಿಟ್ಟು ನೋಡಿ, ಕೈಯಿಂದ ಮುಟ್ಟಿದೆವು. ಆ ಜೀವವು ಪ್ರತ್ಯೇಕವಾಯಿತು. ತಂದೆಯ ಬಳಿಯಲ್ಲಿದ್ದು ನಮಗೆ ಪ್ರತ್ಯೇಕವಾದ ವಾದಂಥ ಆ ನಿತ್ಯ ಜೀವವನ್ನು ನಾವು ಕಂಡು ಅದನ್ನು ಕುರಿತು ಸಾಕ್ಷಿ ಹೇಳಿ ಅದನ್ನು ನಿಮಗೆ ಪ್ರಸಿದ್ಧಿಪಡಿಸುತ್ತೇವೆ.
ಆಮೇನ್, ಹಾಲೆಲೂಯಾ. ತಾವು ಅಕ್ಕಪಕ್ಕದಲ್ಲಾರು ಕೈ ಕೊಟ್ಟು ಹೇಳಿ, ದೇವರು ಒಳ್ಳೆಯವನು ಎಂಬುದಾಗಿ.
ದೇವರು ಒಳ್ಳೆಯವರು, ದೇವರು ಒಳ್ಳೆಯವರು, ದೇವರು ಒಳ್ಳೆಯವರು, ದೇವರು ಒಳ್ಳೆಯವರು, ದೇವರು ಒಳ್ಳೆಯವರು.
ದೇವರು ಒಳ್ಳೆಯವನು, ದೇವರು ಒಳ್ಳೆಯವನು ಆತನು.
ಹಾಲೆಲೂಯಾ.
ಹಲ್ಲೆಲೂಯಾ.
ಹೇಳ್ದವ್ರು ಆಮೇನ್ ಹೇಳೋಣ.
ಆಮೆನ್.
ಹಾಲೆಲೂಯಾ. ಯಾಕೆಂದ್ರೆ ದೇವರು ಒಳ್ಳೆಯೊಬ್ಬನು ಎಂಬುದಾಗಿ ನಮ್ಮ ಮತ್ತೊಬ್ಬರಿಗೆ ಹೇಳಿದಾಗ ದೇವರು ನಮ್ಮ ಜೀವಿತದ ಒಳ್ಳೆಯದನ್ನ ಮಾಡುವ ದೇವರು ನಮ್ಮ ದೇವರಾಗಿದ್ದಾನೆ. ಹಾಲೆಲೂಯಾ.
ಹಲ್ಲೆಲೂಯಾ.
ಯಾಕಂದ್ರೆ ಆತನ ಕೃಪೆ ಕುರಿತಾಗಿ, ಆತನ ಪ್ರೀತಿ ಕುರಿತಾಗಿ, ಆತನ ಒಳ್ಳೆತನವನ್ನು ಯಾರು ಹೇಳ್ತಾರೋ ಅವರ ಜೀವಿತದಲ್ಲಿ ದೇವರು ಒಳ್ಳೆಯದನ್ನ ಮಾಡ್ತಾನೆ. ಹಾಲೆಲೂಯಾ.
ಹಲ್ಲೆಲೂಯಾ.
ಇದುವರೆಗೂ ನಮ್ಮ ಜೀವಿತದ ಅನೇಕ ಕೆಟ್ಟ ಕಾರ್ಯಗಳು ನಡೆದಿರ್ಬೋದು, ಆದ್ರೆ ದೇವರು ಮುಂದೆ ಎಲ್ಲವನ್ನ ಒಳ್ಳೆಯದನ್ನಾಗಿ ಬದಲಾಯಿಸಲು ಶಕ್ತನಾದ ದೇವರು. ಹಾಲೆಲೂಯಾ.
ಹಾಲೆಲೂಯಾ.
ಯಾಕಂದ್ರೆ Devara Vakya ಹೇಳುತ್ತೆ, ನಾನು ಎಲ್ಲವನ್ನ ನೂತನ ಮಾಡುತ್ತೇನೆ. ಎಲ್ಲ ಶಾಪವಾಗಿರುವುದೆಲ್ಲವನ್ನ ಕೂಡ ದೇವರು ಆಶೀರ್ವಾದವಾಗಿ ಬದಲಾವಣೆ ಮಾಡಲು ನಮ್ಮ ದೇವರಿಗೆ ಸಾಧ್ಯವಾಗಿದೆ. ಹಾಲೆಲೂಯಾ.
ಹಲ್ಲೆಲೂಯಾ.
ಆದ್ರಿಂದ ಆ ದೇವರು ಈ ದಿನ ತನ್ನ ವಾಕ್ಯಗಳ ಮುಖಾಂತರವಾಗಿ ಈ ದಿನ ನಮ್ಮ ಸಂಗಡ ಈ ರೀತಿಯಾಗಿ ಮಾತನಾಡ್ತಾ ಇದ್ದಾನೆ. ನಾವು ನಿಮಗೆ ಪ್ರಸಿದ್ಧಿಪಡಿಸುವ ಜೀವವಾಕ್ಯವು ಆದಿಯಿಂದ ಇದ್ದಿದ್ದು. ಹಾಲೆಲೂಯಾ.
ಹಾಲೆಲೂಯಾ.
ಆದ್ರೆ ನಮ್ಮ ದೇವರು ಆದಿಯಲ್ಲಿ ಇದ್ದಂತ ದೇವರಾಗಿದ್ದಾನೆ. ಆತನು ನಿನ್ನೆ ಮೊನ್ನೆ ಅಥವಾ ಕೆಲವರು ಹೇಳ್ತಾರೆ ಬ್ರಿಟಿಷರ್ ಕಾಲದಿಂದ ಯೇಸು ಭಾರತ ದೇಶಕ್ಕೆ ಬಂದಿದ್ದಾನೆ, ಅವಾಗ ಸುವಾರ್ತೆ ಈ ಲೋಕಕ್ಕೆ ಬಂತು, ಭಾರತ ದೇಶಕ್ಕೆ ಬಂತು ಎಂಬುದಾಗಿ. ಆದ್ರೆ ದೇವ್ರ ವಾಕ್ಯ ಹೇಳ್ತಾ ಇದೆ, ಆತನು ಆದಿಯಿಂದಲೂ ಇದ್ದಾನೆ ಎಂಬುದಾಗಿ. ಹಾಲೆಲೂಯಾ.
ಹಾಲೆಲೂಯಾ.
ಎಲ್ಲ ವೇದಗಳಲ್ಲೂ ಕೂಡ ದೇವರ ಬಗ್ಗೆ ಹೇಳಲ್ಪಡುತ್ತೆ ಆದಿಶಕ್ತಿ ಎಂಬುದಾಗಿ. ಆದ್ರೆ ಆದಿಶಕ್ತಿಯಾಗಿ ಇದ್ದವನು ಯೇಸು ಒಬ್ಬನೇ ಈ ಲೋಕದಲ್ಲಿ. ಹಾಲೆಲೂಯಾ. ಯಾಕೆಂದ್ರೆ ಆತನೇ ಆದಿಯಾಗಿದ್ದಾನೆ, ಆತನೇ ಅಂತ್ಯ ಆಗಿದ್ದಾನೆ. ಆತನ ಅಲ್ಲದೆ ಆದಿಯಿಂದ ಇದ್ದಂತ ಶಕ್ತಿ ಈ ಲೋಕದಲ್ಲಿ ಬೇರೆ ಒಂದಿಲ್ಲ. ಹಾಲೆಲೂಯಾ. ಎಷ್ಟು ಜನ ನಂಬ್ತೀರಾ? ಆಮೇನ್ ಅಂತೀರಾ?
ಆಮೆನ್.
ಯಾಕೆಂದ್ರೆ ಆತನು ಆದಿಯಲ್ಲಿ ಇದ್ದಂತ ದೇವರು, ಈಗಲೂ ಇರುವಂತ ದೇವರು, ಮುಂದೆ ಕೂಡ ಇರುವಂತ ದೇವರು, ಆತನೆಂದಿಗೂ ಬದಲಾಗದ ದೇವರು, ಆತನೇ ನಿಜವಾದ ದೇವರಾಗಿದ್ದಾನೆ. ನಿಜವಾದ ದೇವರು ಅಂದ್ರೆ ಆತನ ಆದಿಯಲ್ಲಿ ಇರಬೇಕು, ಆರಂಭದಲ್ಲೇ ಇರಬೇಕು. ಆತನು ನಿನ್ನೆ ಮೊನ್ನೆ ಬಂದಂತ ದೇವರು ಯೇಸು ಅಥವಾ ಜೀಸಸ್ ಎಂಬುದಾಗಿ ಅನೇಕರು ಹೇಳ್ತಾರೆ. ಆತನು ಬ್ರಿಟಿಷರ ದೇವರು, ಫಾರಿನ್ ದೇಶದ ದೇವರು ಎಂಬುದಾಗಿ. ಆದ್ರೆ ದೇವರು ಅಂದ್ರೆ ಇಡೀ ಪ್ರಪಂಚಕ್ಕೆ ಆತನೊಬ್ಬನೇ ದೇವರಾಗಿರ್ಬೇಕು. ಇಡೀ ಪ್ರಪಂಚಕ್ಕೆ ಒಬ್ಬನೇ ದೇವರಿದ್ರೆ ಆತನನ್ನ ನಾವು ದೇವರೆಂಬುದಾಗಿ ಆರಾಧನೆ ಮಾಡ್ಬೇಕು. ಈಗ ಹತ್ತು ಜನ ಮಕ್ಳಿದ್ರೆ ಅವ್ರಿಗೆ ತಂದೆ ತಾಯಿ ಒಬ್ಬರೇ ಇದ್ರೆ ಅವ್ರನ್ನೇ ಅಪ್ಪ ಅಮ್ಮ ಅಂತ ನಾವು ಕರಿಬ ಕರೆಯಕ್ಕೆ ಈಸಿ ಆಗುತ್ತೆ. ಆದ್ರೆ ದೇವರು ಹತ್ತಿಪ್ಪತ್ತುಗಳೆಲ್ಲ ಇದ್ಬಿಟ್ರೆ ನಾವು ಇವ್ರನ್ನಪ್ಪ ಅಂತ ಕರಿಬೇಕಾ, ಅವ್ರನ್ನಪ್ಪ ಅಂತ ಕರಿಬೇಕಾ, ಅವ್ರ ಮಕ್ಕಳಿಗೆ ಕನ್ಫ್ಯೂಸ್ ಆಗ್ಬಿಡುತ್ತೆ. ಅದೇ ರೀತಿಯಾಗಿ ದೇವರು ಕೂಡ ಹೇಳಿರುವುದು, ನಾನೇ ಆದಿಯಲ್ಲಿ ಇದ್ದಂತ ದೇವರು, ಈಗಲೂ ಇರುವಂತ ದೇವರು, ಮುಂದೆ ಕೂಡ ಇರುವಂತ ದೇವರು ಎಂಬುದಾಗಿ ದೇವರು ತನ್ನನ್ನು ತಾನು ಪ್ರಕಟಪಡಿಸಿಕೊಳ್ತಾನೆ.
ಇಂಥ ದೇವರು ಭೂಮಿಯಲ್ಲಿ ಎಂದಿಗೂ ಕೂಡ ಬೇರೆ ರೀತಿಯಲ್ಲಿ ಪ್ರಕಟ ಮಾಡಿಕೊಂಡ ದೇವರು ಇರೋದಿಲ್ಲ. ದೇವರು ಅಂದ್ರೆ ಆತನು ಮಹಾಶಕ್ತಿನ ಹೊಂದಿರ್ಬೇಕು. ಮಹಾಶಕ್ತಿ ಅಂದ್ರೆ ಅದು ದೊಡ್ಡ ಶಕ್ತಿ, ಎಲ್ಲವನ್ನ ಜಯಿಸುವಂತ ಶಕ್ತಿ ಇರ್ಬೇಕು. ಈ ಲೋಕದಲ್ಲಿ ಅನೇಕ ರಾಜರು ಬಂದ್ರು, ಅವರೆಲ್ಲರೂ ಅನೇಕ ದೇಶಗಳನ್ನ ಗೆದ್ರು. ಈ ಅದರಲ್ಲಿ ಶ್ರೇಷ್ಠ ರಾಜನಂದ್ರೆ ಅಲೆಕ್ಸಾಂಡರ್. ಎಲ್ಲ ಇತಿಹಾಸ ಓದಿರೋರಿಗೆ ಗೊತ್ತಿರುತ್ತೆ. ಅಲೆಕ್ಸಾಂಡರ್ the great Alexander ಎಂಬುದಾಗಿ ಸಮಾಜ ವಿಜ್ಞಾನ ಪುಸ್ತಕದಲ್ಲೆಲ್ಲ ಬರ್ದಿರ್ತಾರೆ. ಅವನು ಅಲೆಕ್ಸಾಂಡರು ಭೂಮಿಯಲ್ಲಿ ಎಷ್ಟು ದೇಶ ಗೆದ್ದ ಅಂದ್ರೆ ಎಲ್ಲಾ ದೇಶಗಳನ್ನು ಜಯಿಸ್ಕೊಂಡು ಬರ್ತಾನೆ. ಒಂದು ದೇಶನೂ ಕೂಡ ಬಿಡಲ್ಲ. ನಮ್ಮ ಬಾ ಭಾರತ ದೇಶಕ್ಕೂ ಕೂಡ ಬರ್ತಾನೆ, ಈ ದೇಶದಲ್ಲೂ ಕೂಡ ಯುದ್ಧ ಮಾಡ್ತಾನೆ. ಈ ದೇಶದ ರಾಜರನ್ನೆಲ್ಲ ಸೋಲಿಸಿ ಭಾರತ ದೇಶವನ್ನು ಕೂಡ ಅವನು ಗೆಲ್ತಾನೆ. ಆದ್ರಿಂದ ಗ್ರೇಟ್ ಅಲೆಕ್ಸಾಂಡರ್ ಎಂಬುದಾಗಿ ಅವನು ಕರೆಸಲ್ಪಡ್ತಾನೆ. ಇಷ್ಟೆಲ್ಲ ದೇಶಗಳನ್ನ ಗೆದ್ದಂತ ಶ್ರೇಷ್ಠ ರಾಜ ಇವನು ಅಲೆಕ್ಸಾಂಡರ್ ಆಗಿದ್ರು. ಇವನು ಕೊನೆಯಲ್ಲಿ ಸಾಯುವಾಗ ಅವರು ಅವನ ದಂಡನಾಯಕರು ಇರ್ತಾರೆ, ಅವ್ರಿಗೆಲ್ಲ ಹೇಳ್ತಾನೆ, ಇಡೀ ಲೋಕವನ್ನೇ ಗೆದ್ದೆ ನಾನು, ಆದ್ರೆ ನಾನು ಸಾವನ್ನ ಮಾತ್ರ ಗೆಲ್ಲಕ್ಕಾಗ್ಲಿಲ್ಲ. ಆದ್ರಿಂದ ಇವಾಗ ನನ್ನ ಶವವನ್ನು ಹೊತ್ಕೊಂಡು ಹೋಗುವಾಗ ಅವ್ರಿಗೆ ಹೇಳ್ತಾನೆ, ನನ್ನ ಕೈಯನ್ನ ಸಮಾಧಿ ಪೆಟ್ಟಿಗೆಯಿಂದ ಆಚೆ ಇಡಿ, ಇಡೀ ಲೋಕವನ್ನ ಗೆದ್ದ ಅಲೆಕ್ಸಾಂಡರ್ ಎಂಬ ನನ್ನ ಮರಣವನ್ನ ನಾನು ಜಯಿಸಕ್ಕಾಗ್ಲಿಲ್ಲ, ಇದು ನನ್ನ ಸೋಲು ಎಂಬುದಾಗಿ ಅವನೇ ಒಪ್ಕೊಳ್ತಾನೆ. ಹಾಲೆಲೂಯಾ. ಯಾಕಂದ್ರೆ ಅವನ್ ಏನ್ ಗೆಲ್ಲಿಲ್ಲ, ಮರಣವನ್ನ ಗೆಲ್ಲಿಲ್ಲ. ಹಾಗಾದ್ರೆ ನಮ್ಮೆಲ್ಲರಿಗೂ ಮರಣ ಇದೆ ಅಂತವ್ರು ಆಮೇಲೆ ಹೇಳೋಣ.
ಆಮೆನ್.